ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಸಂಕ್ರಾಂತಿ ಸಡಗರಕ್ಕ ಸಜ್ಜಿ ರೊಟ್ಟಿ ಮ್ಯಾಲ ಮಸ್ತ್ ಕಲರ್ ತುಂಬುವಂತಹ ಬಣ್ಣ ಬಣ್ಣದ ರೆಸಿಪಿಗಳು ಅಂತಂದ್ರೆ ಅವು ಉತ್ತರ ಕರ್ನಾಟಕದ ಹಿಂಡಿಗಳು ಅಥವಾ ಚಟ್ನಿ ಪುಡಿಗಳು ರೀ. ಇವತ್ತೇನು ಮಾಡಿದಾಗ ರೀ ನಾವು ನಿಮ್ಗೆ ಮೂರು ರೀತಿಯ ಮಸ್ತಾಗಿರುವಂತಹ ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಹಂಗೆ ಪುಟಾಣಿ ಚಟ್ನಿಯನ್ನು ತೋರಿಸ್ಕೊಡ್ತೀವಿ. ಹೆಂಗಂತ ಹೇಳಿ ನೋಡಕ್ರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ. ಎಲ್ಲ ಚಟ್ನಿಗಳಿಗೂ ನಾವು ಮೊದಲ ಇಂಗ್ರೀಡಿಯೆಂಟ್ಸ್ನ ತಯಾರು ಮಾಡ್ಕೊಂಡು ಬಿಡ್ನೋರಿ. ಅದಕ್ಕಂತ ಹೇಳಿ ಏನು ಮಾಡ್ರಿ, ಒಂದು ಮುಟ್ಟಿಗೆ ಒಳಗೆ ಎಷ್ಟು ಬರ್ತೈತ್ರಲ್ಲ ಅಷ್ಟು ಚಲೋ ಅಂತ ಕರಿಬೇವನ್ನ ಸ್ವಲ್ಪ ನೀವು ಈ ರೀತಿ ಹುರಿದ ಇಟ್ಕೊಂಡ್ಬಿಡ್ರಿ, ಒಂದು ಡ್ರೈ ಆಗಿಲ್ರಿ ಅದು. ಅದಾದ ನಂತರ ಜೀರಿಗೆಯನ್ನು ತೊಗೊಂಡು ಜೀರಿಗೆಯನ್ನು ಸ್ವಲ್ಪ ಹೊತ್ತಿಸ್ಲಾರ್ದಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊಂತ ಈ ಜೀರಿಗೆಯನ್ನು ರೋಸ್ಟ್ ಮಾಡಿ ಅವನು ಸಹ ತೆಗೆದಿಟ್ಕೊಂಡು ಇವೆಲ್ಲ ಚಟ್ನಿ ಪುಡಿಗಳು ಬೇಕಾಗ್ತಾವ್ರಿ. ಅದಕ್ಕೆ ನಾವು ಮೊದಲ ಒಮ್ಮೆನೆ ಎಲ್ಲನೂ ಮಾಡಿಡಾತೀವ್ರಿ. ಆಮೇಲೆ ಬೆಳ್ಳುಳ್ಳಿ ಹೆಸರನ್ನ ಸ್ವಲ್ಪ ಬಿಸಿ ಮಾಡಿ ತಕ್ಕೊಳ್ಬೇಕ್ರಿ. ಹಂಗಂತೇಳಿ ಅದಕ್ಕೆ ಎಣ್ಣೆಗಿನ್ನೇನು ಏನು ಸೇರ್ಸಕ್ಕೆ ಹೋಗ್ಬೇಡ್ರಿ. ಬಟ್ ನೀವೇನು ಮಾಡಬೇಕು, ಸ್ವಲ್ಪ ಅವ್ನು ಬಿಸಿ ಮಾಡಿ ಒಂದು ಪ್ಲೇಟ್ನಾಗ ತಕೊಂಡ್ಬಿಡ್ಬೇಕ್ರಿ. ಅದಾದ ನಂತರ ಏನು ಮಾಡ್ರಿ, ಕೊತ್ತಂಬರಿ ಸೊಪ್ಪನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಅದನ್ನು ಸಹ ನೀವು ಒಂದು ಪ್ಲೇಟ್ನಾಗ ತಕೊಂಡ್ಬಿಡ್ರಿ. ಇವೇಂದವ್ರಲ್ಲ ಇವು ಮೂರು ಚಟ್ನಿ ಪುಡಿಗಳಿಗೆ ನಾವು ಸೇರಿಸ್ತೀವಿ ರೀ. ನೋಡಿ, ಇದ್ರ ಜೊತೆ ಹುಣಸೆ ಹಣ್ಣು, ಬೆಲ್ಲ, ಖಾರ ಮತ್ತು ಉಪ್ಪು ಇಷ್ಟಿದ್ರೆ ಯಾವ್ದು ಬೇಕಾ ಚಟ್ನಿ ಪುಡಿಯನ್ನು ನೀವು ಮಾಡ್ಕೊಳ್ಬೋದು ರೀ. ಈಗ ಮೊದಲಿಗೆ ಶೇಂಗಾ ಹಿಂಡಿ ಅಥವಾ ಶೇಂಗಾ ಚಟ್ನಿ ಪುಡಿ ಮಾಡೋಣ. ಅದಕ್ಕೆ ಒಂದು 2 ಕಪ್ಪಷ್ಟು ಶೇಂಗಾ ಹಣ್ಣ ನಾವು ತಗೊಂಡ ಚಂದಂಗಿ ಹುರಿಯಾಕತ್ತೀವಿ ರೀ. ನೋಡಿರಿ, ಯಾವಾಗ ಯಾವಾಗ ನೀವು ಈ ಶೇಂಗಾನ ಹುರಿತಿರ್ತಿರಲ್ಲ, ಉರಿ ಜೋರಿಟ್ಟ ಬರೀ ಹೊತ್ತಸೋದಲ್ರಿ, ಒಳಗೆ ಚಂದಂಗೆ ಹುರಿಬೇಕಂತಂದ್ರೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಚಂದಂಗೆ ಹುರಿಬೇಕು. ಆಮೇಲೆ ಅದ್ರ ಸಿಪ್ಪೆಯನ್ನು ನೀವು ತಕ್ಕೋಬೇಕು. ಮುಂದಕ್ಕೆ ಒಂದು ಮಿಕ್ಸರ್ ಜಾರ್ದಾಗ ಈ ಶೇಂಗಾ ಹಣ್ಣ ಸೇರಿಸ್ಬೇಕ್ರಿ. ಇಷ್ಟು ಆದ ನಂತರ ಇದಕ್ಕೆ ಆಗಲೇ ಏನು ಹುರಿದಿಟ್ಟಿದ್ರಲ್ಲ, ಹುರಿದಂತಹ ಕರಿಬೇವನ್ನ ಈ ರೀತಿ ಕ್ರಿಸ್ಪಿ ಆಗಿರಬೇಕು, ಅದನ್ನು ಹಾಕ್ರಿ. ಅದ್ರ ಜೊತೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟ ಕೆಂಪು ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿಯನ್ನು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ರಿ. ಹಾಗೆ ಸ್ವಲ್ಪ ಅದ್ರಾಗಿಂದ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ರಿ. ಮತ್ತು ಇದ್ರದ್ದೊಂದು ಮಸ್ತ್ ಟೇಸ್ಟ್ ಬರಬೇಕು ಅಂತಂದ್ರೆ ಬೇಕಂದ್ರೆ ಆಪ್ಷನಲ್ ರೀ ಅಷ್ಟೇ ರೀ, ಇಲ್ಲಾಂದ್ರೆ ನಡಿತೈತಿ. ಒಣ ಕೊಬ್ಬರಿಯನ್ನು ಸ್ವಲ್ಪ ಹಾಕ್ರಿ, ಹಾಕ್ಬೇಕಂತ ಏನೂ ಇಲ್ಲ. ಆಮೇಲೆ ಜೀರಿಗೆ, ಹಂಗೆ ಅದ್ರಾಗ ಒಂದೀಟ ಹುಣಸೆ ಹಣ್ಣು ಮತ್ತು ಒಂದೀಟ ಬೆಲ್ಲದ ಪುಡಿಯನ್ನು ನಾವಿಲ್ಲಿ ಸೇರ್ಸಾಕತ್ತೀವ್ರಿ. ಇಷ್ಟು ಮಾಡಿ ಅದಾದ ನಂತರ ಮಸ್ತ್ ಟೇಸ್ಟ್ ಬರ್ಬೇಕಂದ್ರೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ರಿ. ಹಾಕಿ ಅದನ್ನು ಮಿಕ್ಸ್ ಕೊಡ್ರಿ. ಮಿಕ್ಸ್ ಕೊಟ್ಟಾದ ನಂತರ ಇದಕ್ಕೆ ಜಜ್ಜಿದಂತಹ ಬೆಳ್ಳುಳ್ಳಿ ಅದೇಗೇನು ಹುರಿದಿದ್ರಲ್ಲ ಅದನ್ನು ಸ್ವಲ್ಪ ಜಜ್ಜಿ ನೀವು ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿ ಆಮೇಲೆ ಮತ್ತೊಮ್ಮೆ ಮಿಕ್ಸ್ ಕೊಟ್ಟ ಈಗ ಹೋಗಿ ಪುಡಿ ಮಾಡ್ಕೊಂಡು ಬರ್ಬೇಕ್ರಿ. ನೋಡಿ, ಹಿಂಗೆ ಮಾಡಿದ್ರಿ ಅಂತಂದ್ರೆ ಶೇಂಗಾ ಹಿಂಡಿ ಅಥವಾ ಶೇಂಗಾ ಚಟ್ನಿ ಭಾಳ ಮಸ್ತಾಗಿ ಆಕತಿ. ನೀವು ಇದನ್ನೇನು ಉಲ್ಟಾ ರನ್ ಮಾಡತ್ತಿರ್ತಿರಲ್ಲ, ಏನು ಮಾಡ್ರಿ, ನಡ್ಬಾರ್ಕ ಒಂದು ಸ್ವಲ್ಪ ತೆಗೆದ ಮಿಕ್ಸ್ ಕೊಟ್ಟ ಆಮೇಲೆ ಮತ್ತೊಮ್ಮೆ ನೀವು ಉಲ್ಟಾ ರನ್ ಮಾಡಿದ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಶೇಂಗಾ ಚಟ್ನಿ ತಯಾರಾಗಿ ಬರ್ತೈತ್ರಿ. ಇದನ್ನೇನು ಮಾಡ್ರಿ, ಒಂದು ಪ್ಲೇಟ್ನೇ ಹಾಕಿ ಅದನ್ನೆಲ್ಲನೂ ಒಂದ್ಸಲ ಕೈಯಿಂದ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಅಂದ್ರೆ ಎಲ್ಲ ಮಸಾಲೆ ಚೆನ್ನಾಗಿ ಕೂಡ್ತಾವು ಮತ್ತು ಈ ರೀತಿ ಒಂದು ಸ್ವಲ್ಪ ತರಿತರಿಯಾಗಿದ್ರನ ಶೇಂಗಾ ಚಟ್ನಿ ಭಾಳ ರುಚಿಯಾಗಿರ್ತೈತಿ. ನೀವು ಇದನ್ನು ರೊಟ್ಟಿ, ಮೊಸರು ಎಲ್ಲದ್ರ ಜೊತೆನೂ ಒಂದು ಮಸ್ತಾಗಿ ಎಂಜಾಯ್ ಮಾಡ್ಬೋದು ರೀ. ಈ ಒಂದು ಶೇಂಗಾ ಚಟ್ನಿಯನ್ನು ನಿಮ್ಗೆ ನಾವು ನಿಮ್ಗೆ ಒಂದು ಅತಿ ಸುಲಭ ವಿಧಾನದಾಗ ತೋರಿಸಿದೀವಿ. ಇನ್ನೂ ಬೇರೆ ಬೇರೆ ವಿಧಾನದಾಗ ಬೇಕು ಸುಲಭ ಅಂತಂದ್ರೆ ನಮ್ಮ ಚಾನಲ್ದಾಗ ಅದಾವು, ಚೆಕ್ ಮಾಡಿ. ಮುಂದಿನ ಚಟ್ನಿ ಪುಡಿ ಅಂತಂದ್ರೆ ಅದು ಪುಟಾಣಿ ಹಿಂಡಿ ರೀ. ಅದಕ್ಕಂತ ಹೇಳಿ ಒಣ ಕೊಬ್ಬರಿಯನ್ನು ಸ್ವಲ್ಪ ಮಿಕ್ಸರ್ ಹಾಕಿ ಗರ್ರ ಅನ್ಸ್ಕೊಂಡು ಬರ್ರಿ.
ಅದ್ರೊಳಗನ 1 ಕಪ್ಪಷ್ಟು ನಾವಿಲ್ಲಿ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಹಾಕಾಕತ್ತೀವಿ ರೀ. ತಿಳಿತಿಲ್ಲ? 1 ಕಪ್ಪಷ್ಟು ಹಾಕಿ ಅದಕ್ಕೆ ನೀವೇನು ಮಾಡಿರಿ, ಸ್ವಲ್ಪ ಹುಣಸೆಹಣ್ಣು, ಹಂಗೆ ಒಂದು ಈಟ ಹುರಿದಂತಹ ಜೀರಿಗೆ ಇದೇಗೇನಿದ್ರಲ್ಲ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತಗೋರಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ಕೆಂಪು ಖಾರದ ಪುಡಿಯನ್ನು ನೀವು ಇದ್ರಾಗ ಸೇರಿಸ್ರಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲದ ಪುಡಿಯನ್ನು ಹಾಕ್ರಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಅದಾದ ನಂತರ ಕರಿಬೇವನ್ನು ನೀವು ಹಾಕಬೇಕಾಕೈತ್ರಿ. ಅದ್ರ ಜೊತೆ ಈ ಒಂದು ಏನು ಬೆಳ್ಳುಳ್ಳಿ ಇದ್ರಲ್ಲ ಅದನ್ನು ಮತ್ತೆ ನಾವು ಜಜ್ಜಿ ಹಾಕಿ, ಇದ್ರಾಗ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಚಲೋ ತಂಗಿ ಒಮ್ಮೆ ಮಿಕ್ಸ್ ಕೊಡ್ರಿ. ಅದಾದ ನಂತರ ಇದನ್ನು ಒಂದಿಟ್ಟು ಕೈಯಿಂದನೂ ಮಿಕ್ಸ್ ಮಾಡ್ಬೋದು, ಅಂದ್ರೆ ಎಲ್ಲ ಕಡೆ ಆಗಿಬಿಡ್ತೈತಿ. ಆಮೇಲೆ ಇದನ್ನು ನೀವು ಗೆರ್ರ ಅನ್ಸ್ಕೊಂಡ್ ಬಂದ್ರಿ ಅಂತಂದ್ರೆ ಪೂರ್ತಿ ಪೌಡ್ರ್ ಮಾಡಿ ತೊಗೊಂಬರ್ರಿ. ಭಾಳ ಮಸ್ತಾಗಿರುವಂತಹ ಚಟ್ನಿ ಪುಡಿ ರೀ, ಸುಲಭವಾಗಿ ಮಾಡ್ಕೊಳ್ಬೋದು. ಇದನ್ನು ನೀವು ಯಾವಾಗ ಬೇಕಾದ್ರಿ ಮಾಡ್ಕೊಬೋದು ರೀ. ಸಂಕ್ರಾಂತಿ ಅಂತ ಅಷ್ಟೇ ಅಲ್ಲ, ಯಾವಾಗ ಯಾವಾಗ ಮಾಡ್ತಿರಲಿಲ್ಲ ಬಿಸಿ ಅನ್ನ ತುಪ್ಪ ಮ್ಯಾಲ ಪುಟಾಣಿ ಹಿಂಡಿ ಹಾಕೊಂಡು ತಿಂದು ನೋಡ್ರಿ, ಅದ್ರದ್ದೊಂದು ರುಚಿ ಭಾಳ ಮಸ್ತ್ ಇರ್ತೈತಿ. ಇದನ್ನು ಅಷ್ಟೇ ಒಂದು ಮಾಡಿದ ಮೇಲೆ ಒಂದು ಪ್ಲೇಟ್ನಾಗ ಹಾಕಿ ಕೈಯಿಂದ ಮಿಕ್ಸ್ ಮಾಡಿ ಇಟ್ರಿ ಅಂತಂದ್ರೆ ಭಾಳ ಚೆನ್ನಾಗಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಭಾಳ ಫ್ಲೇವರ್ಫುಲ್ ಆಗಿರುವಂತಹ ಪುಟಾಣಿ ಹಿಂಡಿ ಅತಿ ಸುಲಭವಾಗಿ ತಯಾರಾಗ್ತೈತೆ ರೀ. ನೋಡಿ, ಈಗ ನೀವು ಎರಡು ರೀತಿ ಚಟ್ನಿ ಪುಡಿಗಳನ್ನು ನೋಡಿದ್ರಿ ಅಂದ್ರೆ ಒಂದು ಶೇಂಗಾ ಹಿಂಡಿ, ಇನ್ನೊಂದು ಪುಟಾಣಿ ಹಿಂಡಿ, ಎರಡೂ ಮಸ್ತಾಗಿ ಮಾಡುವಂಥದ್ದು ರೀ. ಈಗ ನಾವು ಇದ್ರಾಗ ಗುರೆಳ್ಳನ್ನು ತೋರಿಸಿಲ್ರಿ ನಿಮಗೆ, ಗುರೆಳ್ಳು ಚಟ್ನಿ ಪುಡಿ ಅದು ನಮ್ಮ ಚಾನಲಾಗ ಈಗಾಗಲೇ ಅಪ್ಲೋಡ್ ಮಾಡಿದೀವಿ, ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಮುಂದಿನ ಚಟ್ನಿ ಪುಡಿ ಅಂತಂದ್ರೆ ಅಗಸಿ ಹಿಂಡಿ ಅಥವಾ ಅಗಸಿ ಚಟ್ನಿ ಪುಡಿ. ಅದಕ್ಕಂತ ಹೇಳಿ ನಾವಿಲ್ಲಿ 1.5 ಕಪ್ಪಷ್ಟು ಅಗಸಿಯನ್ನು ತಗೊಂಡ ಅವನ್ನ ರೋಸ್ಟ್ ಮಾಡಾಕತ್ತೀವಿ ರೀ. ಅಗಸಿ ನೀವು ಎಲ್ಲಿ ತನಕ ಹುರಿಬೇಕು ಅಂತಂದ್ರೆ ಅದ್ರ ಮ್ಯಾಲೆ ಒಂದು ಎಣ್ಣೆಗತ್ಲೆ ಶೈನಿಂಗ್ ಬರಾಕತ್ತೈತಿ, ಹಂಗೆ ಅವು ಚಟಪಟ ಅನ್ನಕತ್ತಾವ್ರಿ, ಏಕದಮ್ ಮಸ್ತಾಗಿ ಹೊಳಕತ್ತಾವ್ರಲ್ಲ, ಅಲ್ಲಿ ತಕ ನೀವು ಈ ಅಗಸೆಯನ್ನು ಹುರಿಬೇಕ್ರಿ. ಅಗಸೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಕೂದಲಿಗೆ ಆಮೇಲೆ ಚರ್ಮಕ್ಕೆ ತೀರಾ ಒಳ್ಳೇದ್ರಿ. ಅದಕ್ಕಂತ ಹೇಳಿ ನೀವು ಅಗಸೆ ಹಿಂಡಿಗಳನ್ನ ನಿಮ್ಮ ಊಟದೊಳಗೆ ಆ್ಯಡ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಅದಾದ ನಂತರ ಈ ರೀತಿ ಹುರಿದ ಆದ ನಂತರ ನಾವು ಒಂದು ಮಿಕ್ಸರ್ ಜಾರ್ದಾಗ ಈ ಎಲ್ಲ ಅಗಸೆನ ನೀವು ಒಂದೇ ಸಲ ಹಾಕ್ಬೋದು ಅಥವಾ ಎರಡು ಸಲ ಮಾಡ್ಕೊಂಡು ಬೇಕಂದ್ರೆ ಹಾಕ್ಬೋದ್ರೆ, ಹೆಂಗೆ ಬೇಕೋ ಹಂಗೆ ನೀವು ಒಂದು ಮಿಕ್ಸರ್ ಜಾರ್ದಾಗ ಈ ಅಗಸೆಯನ್ನು ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿದಂಥ ಬೆಳ್ಳುಳ್ಳಿ ಹೆಸಳು, ಹಂಗೆ ಬೆಲ್ಲದ ಪುಡಿ, ಅದಾದ ನಂತರ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಹುಣಸೆ ಹಣ್ಣು ಇವನ್ನೆಲ್ಲನೂ ಸೇರಿಸ್ರಿ. ಅದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಮುಂದಕ್ಕೆ ಏನು ಮಾಡಿರಿ, ಇದ್ರೊಳಗೆ ಕೆಂಪು ಖಾರದ ಪುಡಿಯನ್ನು ಸೇರಿಸ್ರಿ. ಅದಾದ ನಂತರ ಎಷ್ಟು ಬೇಕೋ ಅಟ್ಟ ಹಾಕಿರಿ ಕೆಂಪು ಖಾರದ ಪುಡಿ, ಜೀರಿಗೆಯನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಇನ್ನು ಉಳಿದಿದ್ದು ಎಲ್ಲ ಸೇಮ್ ಅದಾವ್ರಿ ನಿಮಗೆ. ಒಂದೇ ಸಲ ಏನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀವಿ ನಾವು ಎಲ್ಲ ಕಡೆ ಸೇರಿಸ್ಕೊತ ಹೋದ್ರಿ ಅಂತಂದ್ರೆ ಚಟ್ನಿ ಪುಡಿಗಳು ತಯಾರಾದವು ಅಂತಲೇ ಅರ್ಥ ರೀ. ಇನ್ನು ಇದನ್ನು ನೀವು ಒಂದು ಸಲನೋ ಎರಡು ಸಲ ಬೇಕಂದ್ರೆ ಗೆರ್ರ ಅಣಸ್ರಿ, ಏಕದಮ್ ಚೆನ್ನಾಗಿ ಪುಡಿ ಮಾಡಿರಿ, ಮಸ್ತಾಗಿರುವಂತಹ ಅಗಸೆ ಹಿಂಡಿ ತಯಾರಾಗಿ ಬರ್ತೈತಿ. ಇದು ಅಷ್ಟೇ ರೀ, ಸಜ್ಜಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಕಡ್ಕೊಂಡು ರೊಟ್ಟಿ ಮಾಡ್ಕೊರಿ, ಮ್ಯಾಲ ಒಂದಿಟ್ಟು ಮೊಸರ ಆಮೇಲೆ ಚಟ್ನಿ ಪುಡಿ ಹಾಕೊಂಡು ತಿಂದು ನೋಡ್ರಿ, ಭಾಳ ಮಸ್ತ್ ಅನಿಸ್ತೈತೆ ನಿಮಗೆ. ಯಾವುದೋ ಒಂದು ಪಲ್ಯದ ಜೊತೆ ಒಂದು ಈಟಿ ಒಂದು ಚಟ್ನಿ ಪುಡಿಗಳು ಇದ್ದು ಅಂತಂದ್ರೆ ಊಟದ ರುಚಿ ಇನ್ನಷ್ಟು ಡಬಲ್ ಡಬಲ್ ಯಾಕೆ ತ್ರಿಬಲ್ ಆಗ್ತೈತೆ ರೀ, ಅಟ್ಟ ಮಸ್ತ್ ಇರ್ತಾವು. ಸಂಕ್ರಾಂತಿ ಹಬ್ಬಕ್ಕೆ ಈ ಒಂದು ಉತ್ತರ ಕರ್ನಾಟಕದ ಹಿಂಡಿಗಳನ್ನ ತಪ್ಪಲಾರ್ದ ಟ್ರೈ ಮಾಡಿರಿ. ಆಮೇಲೆ ಗುರೆಳ್ಳು ಚಟ್ನಿ ಪುಡಿ ನಮ್ಮ ಚಾನಲ್ದಾಗ ಐತಿ, ತಾವು ದಯವಿಟ್ಟು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ಈ ಮೂರು ಚಟ್ನಿ ಪುಡಿಯೊಳಗೆ ನಾವು ತೋರಿಸಿದಂತಾದ್ರಿ ಯಾವ್ದು ನಿಮ್ಗೆ ಅತಿ ಹೆಚ್ಚು ಇಷ್ಟ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ನೋಡೋಣ ಯಾವ ಒಂದು ಚಟ್ನಿ ಪುಡಿ ಮೆಜಾರಿಟಿದಾಗ ಇರ್ತೈತಿ ಅಂತ ಹೇಳಿ ಗೊತ್ತಾಗ್ತೈತಿ ರೀ. ಹಂಗಾದ್ರೆ ತಪ್ಪಲಾರ್ದ ನಮ್ಮ ಎಲ್ಲ ಸಂಕ್ರಾಂತಿ ರೆಸಿಪಿಗಳನ್ನ ನೀವು ನಮ್ಮ ಚಾನಲ್ದಾಗ ನೋಡ್ರಿ ಮತ್ತು ಬೇಕಂದ್ರೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ ಅಂತ ಹೇಳ್ತಾ ನೆನಪಿರಲಿ, ಇದು saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.